ಏನೇ ಬರಲಿ,
ದೇಶದ ರಕ್ಷಣೆಗಾಗಿ ಹೋರಾಟ ಮಾಡಿದ ಸೈನಿಕರಿಗೆ ಸರ್ಕಾರ ಮಂಜೂರಾತಿ ನೀಡಿದ ಭೂಮಿಯನ್ನ ಬೇರೆಯವರಿಗೆ ಖಾತೆ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕರುನಾಡ ವಿಜಯಸೇನೆ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿ ವ್ಯಾಪ್ತಿಯ ಮುಸ್ಟಲಗುಮ್ಮಿ ಗ್ರಾಮದ ರಿಜಿಸ್ಟರ್ ಸರ್ವೆ ನಂಬರ್ 20ರಲ್ಲಿ 20 ಎಕರೆ ಜಮೀನಿನಲ್ಲಿ 3 ಜನ ಮಾಜಿ ಯೋಧರಲ್ಲಿ ಒಬ್ಬರಾದ ಮೊಹಮ್ಮದ್ ರಿಯಾಜ್ ಇವರ ತಂದೆಯಾದ ಮೊಹಮ್ಮದ್ ಗೌಸ್ ಇವರಿಗೆ ಜಮೀನು ಮಂಜೂರಾತಿ ಮಾಡಲಾಗಿತ್ತು. ಎಲ್ಎನ್ಡಿ ಸಿಆರ್: 25/90-91ರಂತೆ ಮೊಹಮ್ಮದ್ ರಿಯಾಜ್ ಇವರ ತಂದೆ ಮೊಹಮ್ಮದ್ ಗೌಸ್ ಇವರನ್ನ ಸೇರಿಕೊಂಡು ಒಟ್ಟು 3 ಜನ ಮಾಜಿ ಯೋಧರಿಗೆ ನೀಡಿದ ಭೂಮಿಯನ್ನ ಚಳ್ಳಕೆರೆ ನಗರದ ಸೈನಿಕ ಆಸ್ಪತ್ರೆಯ ಎಸ್.ಟಿ. ಬಸವರಾಜರೆಡ್ಡಿ, ಮೊಹಮ್ಮದ್ ಗೌಸ್ ಪೀರ್ ಅಹಮದ್ ಮುಸ್ಟಲಗುಮ್ಮಿ ಗ್ರಾಮದ ರಿಜಿಸ್ಟರ್ ಸರ್ವೆ ನಂಬರ್ 20ರಲ್ಲಿ ಒಟ್ಟು 20 ಎಕರೆ ಜಮೀನು ಮಂಜೂರಾಗಿದ್ದು, ಇದರಲ್ಲಿ ಮೊಹಮ್ಮದ್ ರಿಯಾಜ್ ಇವರ ತಂದೆ ಮೊಹಮ್ಮದ್ ಗೌಸ್ ಇವರ ಹೆಸರಿಗೆ ಇರುವ ಮೇಲ್ಕಂಡ ರಿಜಿಸ್ಟರ್ ಸರ್ವೆ ನಂಬರ್ ಜಮೀನನ್ನ ಮೊಹಮ್ಮದ್ ಗೌಸ್ ಇವರ ಹೆಸರಿಗೆ ಭಾಗ ಇರುತ್ತದೆ.
ಮೂರು ಜನ ಯೋಧರಿಗೆ ಜಮೀನನ್ನ ಆ ಜಮೀನನ್ನ ಕೊಟ್ಟಂತ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿರ್ತಕ್ಕಂತಹ ಬಸವರಾಜ್ ರೆಡ್ಡಿ ಅಂತ ಏನು 15-20 ಎಕರೆಗೆ ಪೂರ್ಣ ಸಲ್ಲಿ ಬೇಲಿಯನ್ನು ಹಾಕ್ತಾರೆ. ಇವತ್ತು ಅವರ ಕುಟುಂಬದವರು ಸೈನಿಕ ಆಸ್ಪತ್ರೆಯಲ್ಲಿ ನಾವು ಸುಮ್ಮನೆ ಇಷ್ಟೇ ಕೇಳೋದು, ನಮ್ಮ ದೇಶವನ್ನ ಕಾಯುವಂತಹ ಯೋಧನ ಮತ್ತು ಯೋಧನ ಕುಟುಂಬದವರಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ನಾವು ನಿಜವಾಗ್ಲೂ ಇಲ್ಲಿ ನಾವು ನಿಷ್ಕ್ರಿಯವಾಗಿದ್ದೀವಿ, ಅಧಿಕಾರಿಗಳು ನಿಷ್ಕ್ರಿಯವಾಗಿ ಸತ್ತೋಗಿದ್ದಾರೆ.
ಆದರೆ ಅವರು ಮರಣ ಹೊಂದಿರುತ್ತಾರೆ. ಮೃತನ ಕುಟುಂಬದ ಗಮನಕ್ಕೂ ಹಾಗೂ ಅವರ ಮಕ್ಕಳ ಅನುಮತಿ ಇಲ್ಲದೆ ಸಬ್ ರಿಜಿಸ್ಟರ್ ಕಚೇರಿಯಿಂದ ಡಿಎಸ್ ಮಂಜುಳಮ್ಮ ಕೋಲೇಟ್ ಬಸವರೆಡ್ಡಿ ಅವರಿಗೆ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಕ್ರಯಪತ್ರದ ಮಾರಾಟವಾಗಿ ಜಮೀನು ಕಚೇರಿಯಲ್ಲಿ ರಿಜಿಸ್ಟರ್ ಆಗಿರುತ್ತದೆ.
ಯಾಕೆಂದ್ರೆ ಇವತ್ತು ಅವ್ರ ಮಕ್ಕಳು ಸಮೇತ ವಯಸ್ಕರ ಇದ್ರು ಸಮೇತ 7 ಜನ ಮಕ್ಕಳ, 7 ಜನ ಮಕ್ಕಳಿದ್ರು ಸಮೇತ ಅವರ ಒಂದು ಅನುಮತಿ ಇಲ್ದಲೇನೆ, ಅವರ ಪರ್ಮಿಷನ್ ತಾಣ್ದಲೇನೆ ಸಬ್ ರಿಜಿಸ್ಟರ್ ಮೂರು ಬಾರಿ ಗೆದ್ದಿರ್ತಕ್ಕಂಥ ಶಾಸಕರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ ಮಾಧ್ಯಮದ ಮುಖಾಂತರ.
ಉಪನೋಂದಣಾ ಅಧಿಕಾರಿಗಳು ಸರ್ಕಾರದ ಆದೇಶ ಪತ್ರವನ್ನು ಗಮನಿಸದೆ ಜಮೀನನ್ನು ಕ್ರಯ ಮಾಡಿಕೊಟ್ಟಿರುತ್ತಾರೆ. ಆದ್ದರಿಂದ ಈ ವಿವಾದದಲ್ಲಿ ಉಪನೋಂದಣಾಧಿಕಾರಿಗಳು ಚಳ್ಳಕೆರೆ ಆದ ಇವರು ಸಹ ಹೊಣೆಗಾರರಾಗಿರುತ್ತಾರೆ.
ಅವ್ರ ಮೇಲೆ ಭರವಸೆ ಇಟ್ಟಿದ್ದೀವಿ, ಯೋಧರ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಸಮಿತಿ ಚಳ್ಳಕೆರೆಯ ತಾಲೂಕು ಸಮಿತಿಯೊಂದಿಗೆ ಜೊತೆಗೂಡಿ, ಮೃತರ ಕುಟುಂಬದ ಜೊತೆಗೂಡಿ ಇವತ್ತು ನೀವು ನ್ಯಾಯ ಕೊಡಿಸ್ತೀರಿ ಅನ್ನುವಂತಹ ಭರವಸೆ ನಂಬಿಕೆಯನ್ನ ಇಟ್ಟು ಬಲವಾಗಿ ಇವತ್ತು ದಿನೇ ದಿನೇ ಪೊಲೀಸರ ಮೇಲೆ, ಯೋಧರ ಮೇಲೆ ಇಷ್ಟು ನಿರಂತರವಾಗಿ ದಬ್ಬಾಳಿಕೆ ನಡೀತಾ ಇದೆ.
ಸದರಿ ಜಮೀನನ್ನ ಅಕ್ರಮವಾಗಿ ಮೊಹಮ್ಮದ್ ರಿಯಾಜ್ ಇವರ ತಂದೆ ಮೊಹಮ್ಮದ್ ಗೌಸ್ ರವರಿಗೆ ಮೋಸದಿಂದ ಕ್ರಯ ಮಾಡಿಸಿಕೊಂಡಿರುವುದರಿಂದ ಮೃತ ಸೈನಿಕ ರಿಯಾಜ್ ಕುಟುಂಬಕ್ಕೆ ಅನ್ಯಾಯವಾಗಿರುತ್ತದೆ. ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಮಧ್ಯಪ್ರವೇಶ ಮಾಡಿ ಅಕ್ರಮ ಖಾತೆ ಮಾಡಿಕೊಂಡಿರುವವರಿಂದ ಮೃತ ಯೋಧರ ಕುಟುಂಬ ನ್ಯಾಯ ಕೊಡಿಸಬೇಕು.
ಇವತ್ತು ಕೂಡ ನಮ್ಮ ಒಬ್ಬ ಇನ್ಸ್ಪೆಕ್ಟರ್ನ ಕಳ್ಕೊಂಡಿದ್ದೀವಿ, ಇವತ್ತು ಆತ್ಮಹತ್ಯೆ ಆಗಿದೆ.
ಅಕ್ರಮ ಖಾತೆ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಕರುನಾಡ ವಿಜಯಸೇನೆಯ ಜಿಲ್ಲಾಧ್ಯಕ್ಷ ಶಿವಕುಮಾರ್, ತಾಲೂಕು ಅಧ್ಯಕ್ಷ ಪಾಂಡು, ಜಗದೀಶ್, ಅವಿನಾಶ್, ರಾಕೇಶ್, ಅಣ್ಣಪ್ಪ, ವೀರೇಶ್, ವೀಣಾ, ಗೌರಣ್ಣ, ಮಂಜುಪ್ರಸಾದ್ ಇತರರು ಆಗ್ರಹಿಸಿದ್ದಾರೆ.
ಹಾಗಾಗಿ ಇದು ಯೋಧರಿಗೂ ಮತ್ತು ಪೊಲೀಸರಿಗೂ ಮೊದಲನೇದಾಗಿ ನೀವು ಅವರಿಗೆ ಗೌರವ ಕೊಡ್ತಕ್ಕಂತಹ ಕೆಲಸ, ಅವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸ ತಾಲೂಕು ಆಡಳಿತ ಮಾಡಬೇಕು. ಅಂತಹ ದಿನಮಾನಗಳಲ್ಲಿ ಇವತ್ತು ನಾವೆಲ್ಲರೂ ಇಷ್ಟೊಂದು ನೆಮ್ಮದಿಯಾಗಿದ್ದೀವಿ ಅಂತಂದ್ರೆ ಅಲ್ಲಿ ಗಡಿಭಾಗ.